ಆಗುಂಬೆ ಬಿಟ್ಟರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಆಗುವ ಹಳ್ಳಿ. ಹಚ್ಚ ಹಸಿರಿನಿಂದ ಕೂಡಿದ ಪ್ರಕೃತಿ, ಸುತ್ತಲೂ ದಟ್ಟ ಕಾಡು, ಜುಳುಜುಳು ಹರಿಯುವ ಜಲಧಾರೆ, ಮಣ್ಣು ಹಾಗೂ ಹುಲ್ಲು ಹೊದಿಕೆ ಹಾಸಿದ ಮನೆಗಳು, ಮಳೆಗಾಲದಲ್ಲಿ ನಾಲ್ಕು ತಿಂಗಳು ಕರೆಂಟನ್ನೇ ನೋಡದ ಊರು. ಮೂಲಭೂತ ಸೌಲಭ್ಯಗಳ ಕೊರತೆ ಇದ್ದರೂ ಮೂಲಭೂತ ಬದುಕನ್ನು ಕಟ್ಟಿಕೊಂಡಿರುವ ಗ್ರಾಮ ಅಮಗಾಂವ್. ಶಾಲೆಗೆ ರೇಷನ್, ತರಕಾರಿ ಯಾವುದೇ ವಸ್ತು ಬೇಕಾದರೂ ಎಂಟು ಕಿಲೋಮೀಟರ್ ದೂರ ಹೋಗಬೇಕು. ನಾಲ್ಕು ತಿಂಗಳು ಕರೆಂಟ್ ವ್ಯವಸ್ಥೆ ಇಲ್ಲ. ಅತಿಯಾದ ಮಳೆಗೆ ಚಳಿಯ ವಾತಾವರಣ, ಕಾಡು ಪ್ರಾಣಿಗಳ ಹಾವಳಿ, ಹಳೆಯ ಮಣ್ಣಿನ ಕತ್ತಲು ಮನೆಗಳು, ಮಳೆ ಮುಗಿಯುವವರೆಗೂ ಇಪ್ಪತ್ನಾಲ್ಕು ಗಂಟೆ ಉರಿಯುವ ಒಲೆಗಳು, ತಂಪಾದ ವಾತಾವರಣದಿಂದ ಸಂರಕ್ಷಿಸಲು ಎಲ್ಲ ದಾಖಲಾತಿಗಳನ್ನು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿಡುವ ವ್ಯವಸ್ಥೆ. ಇಂತಹ ಜೀವನವನ್ನು ಇಪ್ಪತ್ತೆಂಟು ವರ್ಷಗಳಿಂದ ಅನುಭವಿಸುತ್ತಿರುವ ಶಿಕ್ಷಕರೇ ಶ್ರೀ ನಿಂಗಪ್ಪ ಬಾಳೆಕುಂದರಗಿ.
ನನ್ನ ಹೆಸರು ನಿಂಗಪ್ಪ ಪೂಜಪ್ಪ ಬಾಳೆಕುಂದರಗಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಮರಾಠಿ ಶಾಲೆ, ಅಮಗಾಂವ್, ತಾಲೂಕಾ ಖಾನಾಪುರ, ಜಿಲ್ಲಾ ಬೆಳಗಾವಿ. ಶಾಲೆಯು ಹತ್ತೊಂಬತ್ತು ನೂರ ಐವತ್ನಾಲ್ಕನೇ ಇಸ್ವಿಯಲ್ಲಿ ಪ್ರಾರಂಭವಾಯಿತು. ನಾನು ಬ ನಾನು ಬಂದಾಗ ಇಬ್ಬರು ಮರಾಠಿ ಶಿಕ್ಷಕರು ಇದ್ದರು ಸರ್. ಅವಾಗ ಮಕ್ಕಳ ಸಂಖ್ಯೆ ಎಂಬತ್ತಿತ್ತು ರೀ ಸರ್. ಅವಾಗ ಒಂದರಿಂತ್ರ ಐದನೇತೆ ಮಟ್ಟ ಶಾಲೆ ಇದ್ದರು ಮಕ್ಕಳ ಸಂಖ್ಯೆ ಎಂಬತ್ತು.
ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಈ ಶಾಲೆಗೆ ಬಂದ ಶಿಕ್ಷಕರು ಇಂದಿನವರೆಗೂ ಇದೇ ಊರಲ್ಲಿಯೇ ವಿದ್ಯಾಧಾರೆ ಮಾಡುತ್ತಿದ್ದಾರೆ.
ಇರೋದ್ರಿ ಇದ ಊರೊಳಗನ ರೀ. ಗ್ರಾಮಸ್ಥರು ಇರಾಕ ಮನಿನೂ ಕೊಟ್ಟಾರ. ಅದಕ್ಕಾಗಿ ನಾವು ಇಲ್ಲೇ ಇರ್ತೇವೆ. ವಾರಕ್ಕೆ ಒಂದು ಸಲ ಹೋಗಿ, ಶನಿವಾರ ರವಿವಾರ ಕಡೆ ಊರ ಕಡೆ ಹೋಗಿ ಇಲ್ಲಿ ಬರ್ತೇವೆ ಸರ್. ಮತ್ತು ಇಲ್ಲಿ ಏನು ಸಾಮಾನು ಬೇಕು ಅದು ತೊಗೊಂಡು ಬರ್ತೇವೆ.
ಕುಟುಂಬವನ್ನು ನಗರದಲ್ಲಿ ಬಿಟ್ಟು ಶಾಲೆಯ ಮಕ್ಕಳಿಗಾಗಿ ಅದೇ ಊರಲ್ಲಿ ಮನೆ ಮಾಡಿ ಸೇವೆ ಸಲ್ಲಿಸುತ್ತಿರುವ ಶಿಕ್ಷಕರು.
ಕರೆಂಟ್ ಸರ ವಿಶೇಷವಾಗಿ ಬಿಸಿಲುಗಾಲದೊಳಗೆ ಇರ್ತೈತೆ ರೀ. ಈಗ ಮಳೆಗಾಲದಾಗ ಮಳೆ ಗಾಳಿ ಭಾಳ ಸರ್. ಹೀಗಾಗಿ ಗಿಡದ ಟೊಂಗೆಗಳು ಮುರ್ದು ಬೀಳ್ತಾವೆ, ಇದಾಕ್ಕವು. ಮಳ್ಯಾಗ ಒಂದು ಮೂರು ನಾಲ್ಕು ತಿಂಗಳು ಕರೆಂಟ್ ಇರೋದಿಲ್ಲ ರೀ ಸರ್. ಎಲ್ಲ ಚಿಮಣಿಗಳ ಯೂಸ್ ಮಾಡ್ತಾರೆ. ಪೈಲಾದ ಹೆಂಗೆ ಪದ್ಧತಿ ಐತಿ ಹಂಗೆ ಐತ್ರಿ. ಈಗ ಬೀಸೋದಾಗಲಿ ಎಲ್ಲ ಕಲ್ಲು ಮೇಲೆ ಹಿಟ್ಟು ಅದು ಬೀಸ್ಕೋತಾರೆ ಜನ. ಭಾಳ ಇದ್ದಾಗ ಏನ್ರಿ ಹಿಂಗೆ ಮದ್ವೆ ಮುಂಜಿ ಕಾರ್ಯಕ್ರಮಗಳಿದ್ದಾಗ, ಆವಾಗ ಗಾಡಿಗಳಿದ್ದಾಗ ಗಾಡಿಗಳ್ದಾಗ ಹೋದ ಚಿಕ್ಲ ಮತ್ತು ಜಾಂಬೋಟಿ ಅಂತ ಬೀಸ್ಕೊಂಬರ್ತಾರೆ ಸರ್.
ಕರೆಂಟ್ ವ್ಯವಸ್ಥೆ ಇಲ್ಲದೆ ನಾಲ್ಕು ತಿಂಗಳು ಚಿಮಣಿಯ ಬೆಳಕಿನಲ್ಲಿ ಜೀವನ ಸಾಗಿಸುವರು.
ಸಂಜೆ ಸಮಯ ಕಳೆಯಲು ಮನೆಯಲ್ಲಿ ಮಕ್ಕಳ ಜೊತೆ ಮಾತುಕತೆ, ಇಲ್ಲವಾದರೆ ಓದು, ಅದೂ ಇಲ್ಲವೆಂದರೆ ರೇಡಿಯೋ ಆಲಿಸುವುದು. ಇವೆಲ್ಲವುಗಳ ಹೊರತಾಗಿ ಅವರ ಜೊತೆ ಉಳಿಯುವುದು ಅವರ ಮೌನ. ಏನೇ ತಂದರೂ ಅದನ್ನು ಮಕ್ಕಳಿಗೆ ಕೊಡುವ ಗುಣ. ಮನೆಯಲ್ಲಿ ಊಟ ಅಥವಾ ಚಹಾ ಏನೇ ಮಾಡಿದರೂ ಮಕ್ಕಳ ಜೊತೆ ಹಂಚಿಕೊಳ್ಳುವ ಸ್ವಭಾವ. ಈ ಊರಲ್ಲಿ ಇವರ ಸರ್ವಸ್ವವೆಲ್ಲ ಮಕ್ಕಳೇ. ಬೆಳಿಗ್ಗೆ ಗ್ರಾಮದಲ್ಲಿಯೇ ವಾಯುವಿಹಾರಕ್ಕೆ ತೆರಳುವರು. ಪ್ರಕೃತಿಯ ಮಾತೆಗೆ ತಮ್ಮೆಲ್ಲ ಮನದ ಮಾತನ್ನು ಸಮರ್ಪಿಸುವರು. ಊರಿನಲ್ಲಿ ಸಿಗುವ ನಾಗರಿಕರು ಇವರನ್ನು ಮಾತನಾಡಿಸದೆ ಮುಂದೆ ಸಾಗುವುದಿಲ್ಲ. ಅಂತಹ ಗೌರವ ಸ್ಥಾನ ಇವರಿಗೆ. ಮನೆಯಲ್ಲಿ ತಮ್ಮ ಕಾರ್ಯಗಳನ್ನು ಮುಗಿಸಿ ಮಕ್ಕಳು ಬರುವ ಮುಂಚೆ ಶಾಲೆಗೆ ಬರುವರು. ಒಂದು ಕಾಲದಲ್ಲಿ ಎಂಬತ್ತು ಮಕ್ಕಳಿದ್ದಂಥ ಶಾಲೆ ಈಗ ಮಕ್ಕಳ ಸಂಖ್ಯೆ ಕೇವಲ ಹದಿನಾಲ್ಕು. ಇದಕ್ಕೆ ಕಾರಣವೇನೆಂದರೆ,
ಅವಾಗ ಒಂದರಿಂತ್ರ ಐದನೇ ಮಟ್ಟ ಸಾಲ ಇದ್ದರೂ ಮಕ್ಕಳ ಸಂಖ್ಯೆ ಎಂಬತ್ತು. ಈಗಿನ ಮಕ್ಕಳ ಸಂಖ್ಯೆ ಇಪ್ಪತ್ತಕ್ಕೆ ಬಂದು ಐತ್ರಿ. ಇಪ್ಪತ್ತರಿಂತ್ರ ಈ ವರ್ಷ ಮತ್ತು ಹದಿನಾಲ್ಕು ಆತ್ರಿ. ಯಾಕಂದ್ರೆ ಇಲ್ಲಿ ಊರು ಅರಣ್ಯ ಅಭಯಾರಣ್ಯದಾಗ ಇರೋದ್ರಿಂತ ಇಲ್ಲಿ ಮಕ್ಕಳ ಸಂಖ್ಯೆ ಗಣನೀಯವಾಗಿ ಕಮ್ಮಿ ಆಗಿದೆ. ಎಲ್ಲರೂ ಈಗ ಹೊರ ರಾಜ್ಯವಾದ ಗೋವಾ ಗೋವಾ ಕೆಲ್ಸಕ್ಕೆ ಹೋಗಿ ಎಲ್ಲರೂ ಅಲ್ಲೇ ಸೆಟಲ್ ಆಗತ್ತಾರೆ ರೀ. ಮತ್ತು ಇಲ್ಲಿ ಈ ಊರಿಗೆ ಇಂಥ ಅಗದಿ ತಿಕ್ ಫಾರೆಸ್ಟ್ದಾಗ ಐತೆ ಅಂತೇಳಿ ಯಾರು ಹೆಣ್ಣು ಕೊಡ್ತಾ ಇಲ್ಲ ಮಕ್ ಗಂಡು ಮಕ್ಕಳಿಗೆ. ಹಿಂಗಾಗಿ ಎಲ್ಲರೂ ತಮ್ಮ ತಮ್ಮ ಹಾದಿ ಹುಡ್ಕೊಂಡು ಅಲ್ಲೇ ಆ ಕಡೆನ ಮದ್ವೆ ಹಾಕ್ಕೊಂಡು ಅತ್ತ ಹಿಂಗೆ ಸೆಟಲ್ ಆಗತ್ತಾರೆ. ಹಿಂಗಾಗಿ ಇಲ್ಲಿ ಮಕ್ಕಳ ಸಂಖ್ಯೆ ತೀರಾ ಕಮ್ಮಿ ಆಗಿತ್ತು ಸರ್. ಈಗ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಹದಿನೇಳು ಮಕ್ಕಳಿದ್ದು, ಹದಿನೇಳರಾಗ ಏಳನೇ ಸಾಲಿಯಲ್ಲಿ ಇದ್ರೂ ಸುಧಾ ಜಾಂಬೋಸ್ಟಿ ಜಾಂಬೋಟಿ ಒಳಗೆ ಗೋರ್ಮೆಂಟ್ ಹಾಸ್ಟೆಲ್ ಇರೋದ್ರಿಂದ ಮಕ್ಕಳ ಮೂರು ಜನ ಮಕ್ಕಳು ಅಲ್ಲಿ ಹೋದ್ರು ಈ ವರ್ಷ. ಅಲ್ಲಿ ಹೋದ್ರಂತ್ರ ಇಲ್ಲಿಗ ಪಟ್ಟ ಸಂಖ್ಯೆ ಇದೆ ಇಪ್ಪತ್ತೊಂದು ಜೂನ್ದ್ರಂತ್ರ ಇಲ್ಲಿ ಹದಿನಾಲ್ಕು ಮಕ್ಕಳ ಸಂಖ್ಯೆ ಅದ ಸರ್.
ಹಾಗಾದರೆ ಈ ಮಕ್ಕಳಿಗೆ ರೇಷನ್, ತರಕಾರಿ, ಬಟ್ಟೆ, ಪುಸ್ತಕ ಇದೆಲ್ಲ ಹೇಗೆ ಅಂತ ಕೇಳಿದಾಗ,
ತರಕಾರಿದು ರೇಷನ್ದು ಎಲ್ಲ ತರ್ಬೇಕಂದ್ರೆ ರೇಷನ್ ಚಿಕ್ಲಾ ಸಾಲಿಗೆ ಇಲ್ಲೇ ಒಂದು ಏಳು ಕಿಲೋಮೀಟ್ರ್ ಇಲ್ಲಿಂತ್ರ ಅಂತರದೊಳಗೆ ಚಿಕ್ಲಿ ಶಾಲೆ ಅಂತ ಐತಿ, ಚಿಕ್ಲಾ ಹಿರಿಯ ಪ್ರಾಥಮಿಕ ಮರಾಠಿ ಶಾಲೆ. ಆ ಶಾಲೆ ಒಳಗೆ ತಂದೆಲ್ಲ ಸಾಮಾನು ಇಳಿಸಿ ಹೋಗ್ತಾರೆ. ಅಲ್ಲಿಂದಿತ್ತ ನಾವು ನಮ್ಮ ಬೈಕ್ ಮೇಲೆ ತೊಗೊಂಡು ಬರ್ತೇವೆ ಸರ್. ಗ್ಯಾಸ್ ಆಗಲಿ, ನಂತರ ಬೇಳೆ, ಅಕ್ಕಿ, ಗೋಧಿ ತೊಗೊಂಬರ್ತೇವೆ, ಎಣ್ಣೆ, ನಂತರ ತರಕಾರಿ ಇಲ್ಲೇ ಜಾಂಬೋಟಿ ಬಜಾರ್ ಮಂಗಳವಾರ ಇರ್ತೈತಿ, ಅಲ್ಲಿಂತ್ರ ಅಥವಾ ನಾವು ನಮ್ಮ ಈ ಥರದ ಬೆಳಗಾವಿಂತ್ರ ಬರ್ಬೇಕಾತ್ರ ಅವತ್ತು ತೊಗೊಂಡ ಬಂದ್ಬಿಡ್ತೀವಿ. ಯಾಕಂದ್ರೆ ಇಲ್ಲಿ ದೂರ ಇರೋದ್ರಿಂತ್ರ ವಾರಕ್ಕೊಮ್ಮೆ ಆಗುವಷ್ಟು ಒಮ್ಮೆ ತೊಗೊಂಡು ಬರ್ತೇವೆ ಸರ್. ಈ ಬಿಸಿಲುಗಾಲದಾಗೂ ಹೆಚ್ಚು ಕಡಿಮೆ ಓಡಾಡ್ಬೋದು, ಆದ್ರೆ ಮಳೆಗಾಲದಾಗ ಓಡಾಡೋದು ಭಾಳ ಕಷ್ಟ ಅದ ರೀ ಸರ್. ಇಲ್ಲಿ ದಾರಿ ಅದು ಯಾವುದೇ ರೀತಿ ಇನ್ನೂ ರೋಡ್ ಆಗಿಲ್ಲ ಸರ್, ಬ್ರಿಡ್ಜ್ ಆಗಿಲ್ಲ, ಕಾಲು ದಾರಿ ಇದ್ದಂಗೆ ಐತಿ. ಆದ್ರೆ ಬೇಸಿಗೆ ಒಳಗೆ ಇಂಥ ಫೋರ್ not seven tracks ಗಾಡಿಗಳು ಗಾಂವ್ ಊರೊಳಗೆ ಬರ್ತಾವೆ. ಆದ್ರೆ ಜೂನ್ದಿಂತ್ರ ಅಕ್ಟೋಬರ್ ಮಟ್ಟ ಇಲ್ಲಿ ಯಾವುದೋ ವಾಹನಗಳು ಬರಕ್ಕೆ ಸಾಧ್ಯ ಇಲ್ಲ ಸರ್. ಯಾಕಂದ್ರೆ ನದಿ ಒಂದದ ತುಂಬಿ ಹರಿತಾ ಇರ್ತೈತಿ.
ಐವತ್ನಾಲ್ಕು ವರ್ಷದ ಶ್ರೀ ನಿಂಗಪ್ಪ ಬಾಳೆಕುಂದ್ರಿ ಗುರುಗಳು ಈಗಲೂ ಶಾಲೆಗೆ ರೇಷನ್, ತರಕಾರಿ, ಸಿಲಿಂಡರ್ ಎಲ್ಲವನ್ನು ಚಿಖಲೆ ಎನ್ನುವ ಊರಿನಿಂದ ತಮ್ಮ ಬೈಕ್ ಮೇಲೆಯೇ ತೆಗೆದುಕೊಂಡು ಎಂಟು ಕಿಲೋಮೀಟರ್ ದಾರಿಯನ್ನು ಕ್ರಮಿಸುವರು. ಎಷ್ಟೋ ಬಾರಿ ಬೈಕ್ ಮೇಲಿಂದ ಬಿದ್ದಿದ್ದೂ ಉಂಟು, ಎಷ್ಟೋ ಬಾರಿ ಬೈಕ್ ಪಂಚರ್ ಆಗಿ ತೊಂದರೆ ಅನುಭವಿಸಿದ್ದೂ ಉಂಟು. ಅದೆಲ್ಲವನ್ನು ಲೆಕ್ಕಿಸದೆ ಅವರ ಗುರಿ ಮಾತ್ರ ಮಕ್ಕಳ ಏಳಿಗೆಗೆ ಶ್ರಮಿಸುವುದು. ಇವರ ಜೊತೆ ಸಹಾಯಕ್ಕಾಗಿ ಇವರ ಕೈಯಲ್ಲೇ ಕಲಿತು ಪಿಯುಸಿ ಇದ್ದಾಗಿನಿಂದ ಡಿ ಎಡ್ ಮುಗಿಸುವವರೆಗೂ ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀ ರೂಪೇಶ್ ಶ್ರೀಕಾಂತ್ ಬಾಲಾಜಿ.
माझे नाव रुपेश श्रीकांत बालाजी आहे. मी याच गावचा रहिवासी असून P U C, D L E D आणि बी कॉम पूर्ण झालेलं आहे माझं. गेली चार वर्ष मी या शाळेमध्ये अतिथी शिक्षक म्हणून काम करत आहे. सर, मुख्याध्यापक हे आमच्या शाळेचे एन ओ बाळेकुंद्री सर गेली अठ्ठावीस वर्ष इथं काम करत आहेत. परिस्थिती बघितला तर इथं कोणताही दुसरा शिक्षक येऊन इथं काम करणे अवघड आहे. तरी पण असं बहुमोलाचं आणि चांगल्या प्रकारचं काम आमचे माझे गुरुवर्य निंगाप्पा उजाप्पा बाळेकुंद्री इथं गेली अठ्ठावीस वर्ष इथं करत आहेत. त्यांचं खूप खूप धन्यवाद मानावं लागेल.
ಶಿಕ್ಷಕರ ದಾರಿಯನ್ನು ಮೆಚ್ಚಿ ಅವರ ಹಾದಿಯನ್ನೇ ಅನುಸರಿಸುತ್ತಿರುವ ಇನ್ನೊಬ್ಬರು ಅತಿಥಿ ಶಿಕ್ಷಕರು ಶ್ರೀ ದಶರಥ್ ನಾರಾಯಣ್ ಗಾವಡೆ.
माझे नाव दशरथ नारायण गावडे. मी आमगाव या ठिकाणी सरकारी प्राथमिक मराठी मुलांची शाळा आमगाव या ठिकाणी गेस्ट टीचर म्हणून कार्यरत आहे. तर या शाळेमध्ये पहिली ते सातवीपर्यंतचे वर्ग चालतात. त्याचबरोबर शाळेत एक permanent sir Kannada sir N O Balekundri sir इथं कार्यरत आहेत. त्यांनी बरीच वर्ष या ठिकाणी आपलं कार्य करत आहेत. त्या कार्यामुळे आज ही शाळा पण या ठिकाणी टिकून आहे. तसेच या ठिकाणी एकाच प्रमाण असल्यामुळे इतर दोन अतिथी शिक्षक इथं कार्य करत आहेत. या दुर्गम अशा भागामध्ये आपल्या या जंगल भागामध्ये बाळेकुंद्री सर आप बरेच कष्ट खाऊन या ठिकाणी राहतात. हे त्यांचं मोलाचं कार्य मानलं जातं. धन्यवाद.
ಒಮ್ಮೆ ರಾತ್ರಿ ಮಲಗಿದ್ದಾಗ ಇವರ ಅಂಗೈಗೆ ಹಾವು ಕಡಿದು ಆಗಲೇ ಅದಕ್ಕೆ ಔಷಧಿ ಕೊಡಲಾಗದೆ ಮರುದಿನ ಬೆಳಿಗ್ಗೆಯಾಗುವವರೆಗೂ ಕಾದು ಅಲ್ಲಿಂದ ಊರಿನ ಜನರು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿರುವರು. ಅದರಿಂದ ಅವರು ಅನುಭವಿಸಿದ ದೈಹಿಕ ಹಾಗೂ ಆರ್ಥಿಕ ಕಷ್ಟಗಳು ಅಷ್ಟಿಷ್ಟಲ್ಲ. ಕೇವಲ ಮಕ್ಕಳಿಗಾಗಿ, ಊರಿನ ಜನರಿಗಾಗಿ ಎಲ್ಲ ನೋವುಗಳನ್ನು ಸಹಿಸಿಕೊಂಡು ಶಿಕ್ಷಣ ನೀಡುತ್ತಿರುವ ಗುರುಗಳು ಇವರು. ಇಷ್ಟೊಂದು ಕಷ್ಟದಲ್ಲಿಯೂ ಕೆಲಸ ಮಾಡಲು ಕಾರಣ ಕೇಳಿದರೆ,
ನಂದು ಇನ್ನೂ ಆರು ವರ್ಷ ಸರ್ವಿಸ್ ಅದ ರೀ. ಏನೋ ಇರೋ ಮಟ್ಟ ಇಲ್ಲೇ ಸೇವೆ ಮಾಡ್ಬೇಕನ್ನುವಂಥ ಒಂದು ನಂದು ದೃಢ ಸಂಕಲ್ಪ ಐತ್ರಿ. ಇರೋ ಮಟ್ಟ ಮಕ್ಕಳ ಸೇವಾ ಇಲ್ಲೇ ಇದ್ದಿಕಾರ ಮಾಡಬೇಕು, ಅದ್ರ ಜೊತೆಗೆ ಊರ್ದ ಊರಿನವ್ರದ್ದು ಮಾಡ್ಕೊಂಡು ಹೋಗ್ಬೇಕನ್ನೋ ಒಂದೇ ನಂದು ಗುರಿ ಐತ್ರಿ ಸರ್. ನಾವು ಇಂಥಲ್ಲೇ ಸೇವಾ ಮಾಡೋದ್ರಿಂತ ನಮಗೆ ಎಲ್ಲೋ ಭಗವಂತನ ಒಂದು ದೃಷ್ಟಿ ಸಹಾಯ ಮಾಡ್ತಾನಂತ ನನ್ನ ಅನಿಸಿಕೆ ಸರ್.
माझं नाव सुदेश सदैवडे. गावचं नाव आमगाव. शाले सरकारी पूर्ण प्राथमिक मराठी शाळा आमगाव. सर हेडमास्टर कन्नड बाळेकुंद्री एक चांगले शिक्षक आहेत. त्यांनी इथं अठ्ठावीस वर्ष पूर्ण केलेले आहेत. त्यां त्यांनी आम्हाला चांगल्या प्रकारे मार्गदर्शन केलेलं आहे. या गावाला पण चांगल्या प्रकारे मार्गदर्शन केले आहे.
ಒಂದು ಬಾರಿ ವಿಜಯ ಕರ್ನಾಟಕ ಪತ್ರಿಕೆಯವರು ಇವರ ಕುರಿತು ಸುದ್ದಿ ಪ್ರಕಟಿಸಿದ್ದು ಬಿಟ್ಟರೆ ಬೇರೆ ಯಾರೂ ಇವರನ್ನು ಗುರುತಿಸಲಿಲ್ಲ. ಯಾವುದೇ ಪದವಿ ಪ್ರಶಸ್ತಿಗಳಿಗೆ ಆಸೆ ಪಡದ ವ್ಯಕ್ತಿತ್ವ, ಯಾವುದೇ ಡಿಜಿಟಲ್ ಮನರಂಜನೆ ಗೋಜಿಗೆ ಹೋಗದ ಗುಣ, ಯಾವುದೇ ಸೌಲಭ್ಯಗಳಿಲ್ಲದಿದ್ದರೂ ಕೇವಲ ಮಕ್ಕಳಿಂದ ಮಕ್ಕಳಿಗಾಗಿ ಮಕ್ಕಳಿಗೋಸ್ಕರ ಬದುಕುತ್ತಿರುವ ಆರು ವರ್ಷದಲ್ಲಿ ನಿವೃತ್ತಿಯಾಗುವ ಹಿರಿಯ ಜೀವ.
माझे नाव विघ्नेश गोविंद गावडे. मी इयत्ता चौथीच्या वर्गामध्ये शिक शिकत आहे.
माझ्या शाळेचे नाव सरकारी पूर्ण प्राथमिक मराठी शाळा आमगाव. आमच्या शाळेमध्ये कन्नड सर आम्हाला आनंदाने शिकवतात. आम्हाला सगळे कन्नड, मराठी, इंग्लिश सर्व विषय शिकवतात.
ತಮ್ಮ ಮಕ್ಕಳು ಮಡದಿಯನ್ನು ವಾರಕ್ಕೊಮ್ಮೆ ನೋಡಿಕೊಂಡು ಮತ್ತೆ ತಮ್ಮ ಶಾಲೆಗೆ ಹಾಜರಾಗುವ ಗುರುಗಳು. ಇಂತಹ ಶಿಕ್ಷಕರಿಗೆ ಸಿಗಬೇಕು ಪ್ರಶಸ್ತಿಗಳು. ಇಂತಹ ಗುರುಗಳನ್ನು ಹುಡುಕಿ ಬರಬೇಕು ಸಮಾರಂಭಗಳು. ಎಲೆ ಮರೆ ಕಾಯಿಯಂತೆ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿರುವ ಇಂತಹ ಶಿಕ್ಷಕರನ್ನು ಇನ್ನಾದರೂ ಗುರುತಿಸುವಂತಾಗಲಿ. ಇಂಥವರ ಬದುಕು ನಮ್ಮಂಥವರಿಗೆ ಆದರ್ಶವಾಗಲಿ.